thank mm -hmm. you ನಾನು ಎರಡು ಸರಿ ಒಂದು ನೋಟಿಸ್ ನಾವು ಜೆ ಟಿ ಪಾಟೀಲ್ರು ಎಲ್ಲ ತಾವು ವಿಷಯ ಅರವತ್ತು ಒಂಬತ್ತರ ಕೆಳಗಡೆ ಈ ಕಬ್ಬಿನಲ್ಲಿ ಆಗ್ತಕ್ಕಂಥ ತೂಕದ ಮೋಸವನ್ನ ಮಾತಾಡ್ಲಿಕ್ಕೆ ಅವಕಾಶ ಕೇಳಿದ್ರೆ ಅದು ಬರಲಿಲ್ಲ ಅಧ್ಯಕ್ಷ ಇನ್ನು ಐದು ನಿಮಿಷದಲ್ಲಿ ಮುಗಿಸ್ಬಿಡ್ತೆ ಹಿಂದಿನ ಅಧಿವೇಶನದಲ್ಲಿ ನಮ್ಮ ಸಕ್ಕರೆ ಸಚಿವರಿಗೆ ನಾವು ವಿನಂತಿ ಮಾಡ್ಕೊಂಡಿ ಅಧ್ಯಕ್ಷ ಈ ರಾಜ್ಯದಲ್ಲಿರತಕ್ಕಂಥ ರೈತರಿಗೆ ಕಾರ್ಮಿಕರಿಗೆ ಸಾರಿಗೆ ವ್ಯವಸ್ಥೆ ಇರತಕ್ಕಂಥ ಈ ಕಾರ್ಖಾನೆ ಮಾಲೀಕ ಅಂತ ಹೇಳಲ್ಲ ಕೆಲವೊಂದು ಒಳ್ಳೆ ಕಾರ್ಖಾನೆಗಳಿದ್ದಾವೆ ನಾನು ಈ ಬಸವರಾಜ ನಮ್ಮ ಬಸನಗೌಡ ಕಾರ್ಖಾನೆ ಹಿಂದೆ ಅಲ್ಲಿರ್ತಕ್ಕಂಥ ರೈತನ ಕೇಳಿ ಬಸನಗೌಡರ ಏನಾದ್ರೆ ತೂಕದಲ್ಲಿ ವ್ಯತ್ಯಾಸ ಮಾಡ್ತಾನೆ ಏ ಇಲ್ರಿ ಕರೆಕ್ಟ್ ಅವರು ಅಂತ ಇಂಥ ಕರೆಕ್ಟ್ ಕೂಡ ಅವ್ರಿಗೆ ಯಾರ್ಯಾರು ಕರೆಕ್ಟ್ ಕೊಡ್ತಾರಲ್ಲ ಅವರೆಲ್ಲರಿಗೂ ರೈತರ ಪರವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ ಆದರೆ ಅಧ್ಯಕ್ಷರೇ ಸಕ್ಕರೆ ಸಚಿವರು ನಮಗೆ ಕಳೆದ ಚುನಾವಣೆಯಲ್ಲಿ ಸಾರಿ ಕಳೆದ ವಿಧಾನಸಭೆಯಲ್ಲಿ ನಮಗೆ ಭರವಸೆ ಕೊಟ್ಟಿದ್ದು ಅದನ್ನ ತಡೀತೀನಿ ಅಂತ ಅಲ್ಲಿ ಏನ್ ಮಾಡಿದ್ದಾರೆ ಡಿಜಿಟಲ್ ತೂಕದ ಯಂತ್ರ ನೀವು ನೀವು ರಂಗೋಲಿ ಕೆಳಗೆ ಚಾಪಿ ಕೆಳಗೆ ನುಂಗಿದ್ರೆ ಅವರು ರಂಗೋಲಿ ಕೆಳಗೆ ಇದ್ದಾರೆ ಇನ್ನೂ ಅನೇಕ ಕಾರ್ಖಾನೆಯವರ ಅಧ್ಯಕ್ಷರೇ ಒಂದು ಟ್ರಿಪ್ ಕಬ್ಬು ಬಂದಾಗ ಒಂದೂವರೆ ಟನ್ ಒಂದು ಟನ್ನ ಎರಡು ಟನ್ ಇವತ್ತಿಗೂ ಹೊಡಿತಾರೆ ನನಗೆ ಆಶ್ಚರ್ಯ ಅನಿಸ್ತು ನಿನ್ನೆ ನಮ್ಮ ಸಕ್ರಿಯ ಸಚಿವರು ಮಾತು ಹೇಳಿದ್ರು ಯಾರು ಕಳ್ತನ ಮಾಡ್ತಾರೆ ಅವ್ರ ಹೆಸರು ಹೇಳ್ರಿ ಅವ್ರನ್ನ ಅವ್ರಿ ಎನ್ ಅಂತ ಹೇಳಿ ನಾನು ಅದನ್ನ ನೀವ್ ಏನಾರ ಹೆಸರು ಸೆಟ್ ಮಾಡಿ ಬಿಡ್ತಾರೆ ನೋಡ್ರಿ ಈಗ ಕಾಟ ಕೂರ್ಸರ ತೋರಿ ಆ ಕಟಾ ಮಾಡೋನೇ ಫ್ಯಾಕ್ಟರ್ ಬುಕ್ ಬರ್ತಾರೆ ಅಲ್ಲಿಂದ ಏನ್ ಮಾಡೋರು ಮಾತಾಡಿ ಫಿನಿಶ್ ನೀವು ಎಲ್ಲರೇ ಸಚ್ಚುಗೆ ಅನ್ಕಟ್ರ ಚಲೋ ಉತ್ ಬರಕ ಯಾಕನ ಲವರೇ ಅವರು ಸಲಹೆ ಕೊಡ್ತಾರೆ ಅಧ್ಯಕ್ಷರೇ ಈ ರೈತರು ಯಾರು ಮೋಸ ಮಾಡ್ತಾನೋ ಅಂತ ಅವ್ನ ಹೆಸರು ಹೇಳಿದ್ರೆ ಅವನು ಕಬನದು ವಾಪಸ್ ಕಳಿಸ್ತಾರೆ ಎಲ್ಲಿ ಹೋಗಬೇಕು ಅವನು ಎಲ್ಲಿ ಹೋಗ್ಬೇಕು ಹೆದರಾವಣೆ ಅವನು ಹೇಳಕ್ ಹೋಗಲ್ಲ ಯಾರು ಮಾಡ್ತಾರೋ ಅವ್ರ ಹೆಸರು ಹೇಳ್ರಿ ಅಂತ ನಮ್ಮನ್ನು ಕೇಳಿದ್ರೆ ಅಧ್ಯಕ್ಷ ನಾನು ಕೇಳ್ತೀನಿ ನನಗೊಂದು ವೇಳೆ ಬಗಳ್ಲಿಕ್ಕೆ ಬರ್ತಿತ್ತಂದ್ರೆ ನಾನು ಯಾಕೆ ನಾಯಿ ಸಾಕ್ಬೇಕು ನನಗೆ ಬೊಗಲಿಕ್ಕೆ ಬರ್ತಿದ್ರೆ ನನ್ನ ಮನೆಯೊಳಗೆ ನಾನು ಯಾಕೆ ನಾಯಿ ಹಾಕ್ಬೇಕು ಅಧ್ಯಕ್ಷ ನಾನು ಇಷ್ಟೇ ಕೇಳ್ತೀನಿ ಇವತ್ತು ಏನು ಖಾಸಗಿ ಕಾರ್ಖಾನೆಗಳು ಇದಾವೆ ಆ ಗೇಟ್ ಒಂದು ಹತ್ತು ಗುಂಟೆನೂ ಇಪ್ಪತ್ತು ಗುಂಟೆನೂ ಜಮೀನನ್ನು ನೀವು ಪಡ್ಕೊಂಡು ಲ್ಯಾಂಡ್ ಎಕ್ವಜಿಷನ್ ಮಾಡ್ಕೊಂಡ್ರಿ ಇಲ್ಲ ಕಾರ್ಖಾನೆ ಅವ್ರದೇ ಜಮೀನು ತಗೊಳ್ಳಿ ಗೇಟ್ ಹೊರಗಡೆ ಎಪಿಎಂಸಿ ಪಿ ಸಿ ಮುಖಾಂತರ ಒಂದು ತೂಕದ ಯಂತ್ರವನ್ನು ಹಾಕಿ